ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ ಇಪ್ಪತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ನಡೆದ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಹವಾಲ್‌ದಾರ್ ಪುಟ್ಟರಾಜು ಎಂಬ ವ್ಯಕ್ತಿಯು ರಾಷ್ಟ್ರಧ್ವಜಕ್ಕೆ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದ್ದು ಕೂಡಲೇ ಪುಟ್ಟರಾಜುನನ್ನು ದೇಶದ್ರೋಹ ಪ್ರಕರಣದ ಅಡಿಯಲ್ಲಿ ಗಡಿಪಾರು ಮಾಡಬೇಕು ಹಾಗೂ ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿ ಎಂದು ಭಾರತೀಯ ಭೀಮಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕೆಎನ್ ಬ್ಯಾಟರಾಜ್ ರವರ ನೇತೃತ್ವದಲ್ಲಿ ಜಿಗಣಿ ಪೊಲೀಸರ ಮೂಲಕ ಸಚಿವ ರಾಮಲಿಂಗಾರೆಡ್ಡಿರವರಿಗೆ ಮನವಿ ಪತ್ರ ನೀಡಿದರು. ಇನ್ನು ಪುಟ್ಟರಾಜುನನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಭೀಮಾ ಸೇನೆ ವತಿಯಿಂದ ಜಿಗಣಿಯಿಂದ ವಿಧಾನಸೌಧವರೆಗೆ ಬೈಕ್ ಜಾಥಾ ನಡೆಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ಸ್ಥಳದಲ್ಲಿ ಭಾರತೀಯ ಭೀಮಾ ಸೇನೆಯ ಪ್ರೊಫೆಸರ್ ಕಿರಣ್ ಎಸ್ವೈ, ಅಣ್ಣಯ್ಯ, ಕುಮಾರ್, ಶಶಿ, ರಮೇಶ್ ಮತ್ತಿತರರು ಹಾಜರಿದ್ದರು.
ಇಡೀ ಭಾರತ ದೇಶ ಸ್ವತಂತ್ರ ದಿನಾಚರಣೆದ ಅಂಗವಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತಾಯಿತ್ತು. ಆ ದಿನ ಏನು ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ನಮ್ಮ ಜಿಗಣಿ ವ್ಯಾಪ್ತಿಗೆ ಬರತಕ್ಕಂಥ B M T C depot ಇಪ್ಪತ್ತೇಳು ಘಟಕದಲ್ಲಿ ಏನು ಪುಟ್ಟರಾಜು ಎಂಬ ಅಂಥ ವ್ಯಕ್ತಿ ಬಾಬಾ ಸಾಹೇಬ್ರಿಗೆ ಮತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರಿಗೆ, ಅದೇ ರೀತಿ ನಮ್ಮ ಈ ದೇಶದ ರಾಷ್ಟ್ರಧ್ವಜ ಅದಕ್ಕೆ ಅಗೌರವವಾಗಿ ನಡ್ಕೊಂಡು ಅವರು ಶೂವನ್ನು ಬಿಚ್ಚದೆ ಬಾಬಾ ಸಾಹೇಬ್ರಿಗೆ ಪುಷ್ಪಾರ್ಚನೆ ಮಾಡಿದ್ದಾರೆ. ಅದೇ ರೀತಿ ಕೆಲವು ವ್ಯಕ್ತಿಗಳು ಅವರಿಗೆ ಮನವರಿಕೆ ಮಾಡಲಿಕ್ಕೆ ಹೋದಾಗ ಅಗೌರವವಾಗಿ ನಡ್ಕೊಂಡಿದ್ದಾರೆ. ಇದ್ರ ವಿರುದ್ಧವಾಗಿ ಈಗಾಗಲೇ ನಮ್ಮ ಹದಿನಾರನೇ ತಾರೀಕು ಹಲವಾರು ದಲಿತ ಪರ ಸಂಘಟನೆಗಳು ಹೋರಾಟ ಮಾಡಿದರು, ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ನಾವು ಭಾರತೀಯ ಭೀಮಸೇನೆ ಸಂಘಟನೆ ಸಾಂಕೇತಿಕವಾಗಿ ಬಂದು ಇವತ್ತು ನಾವು ನಮ್ಮ ಪೊಲೀಸ್ ಇಲಾಖೆಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮನವಿ ಏನಂದರೆ ಎರಡೇ ಪಾಯಿಂಟ್ ನಾನು ಹೇಳ್ತೀನಿ. ಇವತ್ತು ಇಡೀ ದೇಶ ಬಾಬಾ ಸಾಹೇಬರು ಬರೆದುಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಏನು ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅದು ಕೂಡ ಅವರಿಗೆ ಕೆಲಸ ಸಿಕ್ಕಿರೋದು ಕೂಡ ಬಾಬಾ ಸಾಹೇಬರು ಬರೆತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತೇಳಿ ಅವರಿಗೆ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ದೆ ಇವತ್ತು ಬೇಜವಾಬ್ದಾರಿಯಾಗಿ ಮಾತನಾಡಕ್ಕಂಥದ್ದು ಸರಿಯಲ್ಲ. ಈ ನಿಟ್ಟಿನಲ್ಲಿ ಅವರನ್ನು ನಾವು ದೇಶದ್ರೋಹಿ ಅಂತೇಳಿ ಪರಿಗಣಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಏನಾದರೂ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ಭಾರತೀಯ ಭೀಮಸೇನೆ ಸಂಘಟನೆ ಇರ್ಬೋದು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ನಮ್ಮ ಪಕ್ಷ ಇರ್ಬೋದು, ಅಥವಾ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಎಲ್ಲ ಒಕ್ಕಟ್ ಒಗ್ಗಟ್ಟಾಗಿ ಈ ಏನು ಜಿಗಣಿ ಹೋಬಳಿಗೆ ಬರ್ತಕ್ಕಂಥ ಇಪ್ಪತ್ತೇಳು ಘಟಕ ಏನಿದೆ B M T C depot, ಇದರಿಂದ ವಿಧಾನಸೌಧದವರೆಗೆ ಬೈಕ್ ರ್ಯಾಲಿ ಮುಖಾಂತರ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕಂಥ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಈ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದು ಬೇಜವಾಬ್ದಾರಿಯಾಗಿ ನಡ್ಕಂತ ಅಂತ ವಿಷಯ ಅಲ್ಲ. ಯಾಕಂದರೆ ಇಡೀ ದೇಶಕ್ಕೆ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಈ ಸ್ವತಂತ್ರವನ್ನು ಕೊಡಿಸಿದ್ದಾರೆ. ಬಾಬಾ ಸಾಹೇಬರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಕೊಟ್ಟಿದ್ದಾರೆ. ಶೋಷಿತ ಸಮುದಾಯಕ್ಕೆ ಒಂದು ಅವಕಾಶಗಳನ್ನು ಕೊಡಿಸಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಗಳಿಗೆ, ಮಹಾನ್ ನಾಯಕರುಗಳಿಗೆ ಇವರು ಅಗೌರವವಾಗಿ ನಡ್ಕೊಳ್ತಾರೆ ಅಂದರೆ ಇವರು ಎಷ್ಟು ಮಾತ್ರಕ್ಕೆ ಸರಿ ಅಂತೇಳಿ ನಾನು ಈ ಮುಖಾಂತರ ಅವರಿಗೆ ಒಂದು ಇದನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ನಮ್ಮ ದೇಶದ ಮಹಾನ್ ನಾಯಕರಿಗೆ ಗೌರವವನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ಇವರು ಮಾಡ್ತಕ್ಕಂಥ ಯಾವುದೇ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಬೇರೆ ಯಾರೂ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಕೂಡಲೇ ಹತ್ತು ದಿನಗಳ ಒಳಗಾಗಿ ಬಗೆಹರಿಸಲಿಲ್ಲ ಅಂದರೆ ನಾವು ಮುಂದಿನ ಕ್ರಮವನ್ನು ತೆಗೆದುಕೊಂಡು ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ತೀವಿ.